ಶ್ರೀ ಸುದ್ದಿ ವೀಕ್ಷಕರಿಗೆ ಸ್ವಾಗತ. ಸ್ವಾಗತ ಕೋರುವವರು ಪ್ರಸನ್ನ ಕುಮಾರ್. ಸ್ನೇಹಿತರೆ, ಈಗಾಗಲೇ ನಾನು ಸಾಕಷ್ಟು ಸಾಧಕರನ್ನು ತಮಗೆ ಪರಿಚಯ ಮಾಡ್ತಿದ್ದೀನಿ. ವಾಹಿ ಶ್ರೀ ಸುದ್ದಿ ವಾಹಿನಿ ಇರೋದೇ ಸಾಧಕರನ್ನು ಪರಿಚಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ. ಈಗ ಹಲವಾರು ಸಾಧಕರು ಅವರವ್ರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಾರೆ. ಆದರೆ ಈಗ ನಾನು ಪರಿಚಯಿಸ್ತಾ ಇರ್ತಕ್ಕಂಥ ವ್ಯಕ್ತಿ ಭಿನ್ನವಾಗಿದ್ದಾರೆ. ಕಾರಣ, ಅವರು ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡೋಕೆ ಹೊರಟಂಥ ವ್ಯಕ್ತಿ. ಆನೇಕಲ್ ತಾಲೂಕಿನಲ್ಲಿ ಎಲ್ರಿಗೂ ಚಿರಪರಿಚಿತ ವ್ಯಕ್ತಿ. ಆನೇಕಲ್ ತಾಲೂಕು ಗಡಿ ಆಗ್ತಿದ್ದೀನಿ ಅಂತಲ್ಲ, ಈಗಾಗಲೇ ಸಾಕಷ್ಟು ಕರ್ನಾಟಕ ರಾಜ್ಯದ ಎಲ್ಲ ಭಾಗಗಳಲ್ಲೂ ಪರಿಚಿತ ವ್ಯಕ್ತಿಯಾಗಿದ್ದಾರೆ. ಜಿಗಣಿ, ಇದಕ್ಕೆ ಮೊದಲು ಜಿಗಣಿ ಶಂಕರ್ ಅಂತ ಒಬ್ಬರಿದ್ದರು. ಅವರು ಕೂಡ ಕರ್ನಾಟಕದಲ್ಲಿ ಚಿರಪರಿಚಿತ ಆಗಿದ್ದರು. ಹೋರಾಟಗಾರರು, ಸಂಘಟಕರು, ಸಾಹಿತ್ಯ ಪ್ರೇಮಿ ಅವರು ಕೂಡ. ಅವರಂತೆಯೇ ಜಿಗಣಿಯಿಂದ ಬಂದಿರತಕ್ಕಂಥ ನಾಗಲೇಖ ಅವರು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಒತ್ತಿದ್ದಾರೆ. ಸಾಹಿತ್ಯ, ಆಡಳಿತ, ಹೋರಾಟ, ಸಂಘಟನೆ, ಈ ರೀತಿ ಹಲವಾರು ವಿಭಿನ್ನ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತಮ್ಮ ಛಾಪನ್ನು ಒತ್ತಿದ್ದಾರೆ. ಇಂಥ ವ್ಯಕ್ತಿಯನ್ನು ಈಗ ನಾವು ಅವರ ಮನದಾಳದ ಮಾತುಗಳನ್ನು ಕೇಳೋದಕ್ಕೆ ತಯಾರಾಗ್ತಾ ಇದ್ದೀವಿ. ಅವರ ಮನದಾಳದ ಮಾತುಗಳನ್ನು ನಾವು ಕೇಳಿದ ಮೇಲೆ ನಮ್ಮನ್ನು ನಾವು ನೋಡ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಕಾಣುತ್ತೆ ಅವ್ರ ಮಾತುಗಳು. ಈಗಾಗಲೇ ಅವ್ರ ಬಗ್ಗೆ ನಾನು ಒಂದಷ್ಟು ವಿಚಾರಗಳು ಗೊತ್ತಿರೋದ್ರಿಂದ ನಾನು ಈ ಮಾತನ್ನು ಹೇಳ್ತಿದ್ದೀನಿ. ಯಾಕೆಂತಂದರೆ ಅವರು ಮಾತುಗಳು ನಮಗೆ, ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೂ ಒಂದು, ನಮ್ಮನ್ನು ನಾವು ನಾವು ಆ ರೀತಿ ಇದ್ದೀವ ಅಂತ ಪರಿಚಯಿಸ್ಕೊಳ್ಳೋದಕ್ಕೂ ಕೂಡ ಕಾರಣ ಆಗ್ತದೆ. ಈಗ ಅವ್ರನ್ನ ಅವ್ರ ಮನದಾಳದ ಮಾತುಗಳನ್ನು ನಾವು ಕೇಳೋಣ. ಸರ್, ಶ್ರೀ ಸುದ್ದಿ ವಾಹಿನಿಗೆ ತಮಗೆ ಸ್ವಾಗತ.
ನಮಸ್ತೆ ಸರ್.
ಸರ್, ತಮ್ಮ ಬಗ್ಗೆ ನಾವು ಪರಿಚಯ ಮಾಡಿಕೊಡುವಂಥ ಅಗತ್ಯ ಅಲ್ಲ ಕರ್ನಾಟಕದ ಜನತೆಗೆ, ಅದರಲ್ಲೂ ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆಗೆ ತಾವು ತುಂಬ ಚಿರಪರಿಚಿತರು. ನಮ್ಮ ಸುದ್ದಿಗೆ, ನಮ್ಮ ಶ್ರೀ ಸುದ್ದಿ ವಾಹಿನಿಗೆ ಬಂದು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ನಮಗೆ ತುಂಬ ಸಂತೋಷ ಮತ್ತು ಹೆಮ್ಮೆ. ತಮ್ಮ ಮನದಾಳದ ಮಾತುಗಳನ್ನು ನಮ್ಮ ವಾಹಿನಿಯ ವೀಕ್ಷಕರಿಗೆ ತಾವು ಹೇಳಬೇಕು. ತಮ್ಮ ಮನದ ಭಾವನೆಗಳನ್ನು ಹಂಚಿಕೊಂಡಾಗ, ನಿಮ್ಮ ಸಾಧನೆಯ ಬಗ್ಗೆ ಗೊತ್ತಾದಾಗ ಅವರು ನಿಮ್ಮ ಸಾಧನೆಯ ಜೊತೆ ಜೊತೆಯಲ್ಲಿನೇ ಅವರನ್ನು ಅನುಸರಣೆ ಮಾಡೋದಕ್ಕೆ ಆಗ್ಬೋದು, ಎಷ್ಟೋ ಜನ ಬದಲಾಗ್ಬೋದು. ಸರ್, ಅವನಿಗೆ ಈಗಾಗಲೇ ನಾನು ಹೇಳಿದಂತೆ ತಾವು ಕವಿ, ಸಾಹಿತಿ, ಹೋರಾಟಗಾರರು, ಸಂಘಟಕರು, ಆಡಳಿತಗಾರರು, ಹೀಗೆ ನಿಮ್ಮನ್ನು ನಾನಾ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡಿದ್ದೀರ. ಯಾವ ಕ್ಷೇತ್ರ ನಿಮಗೆ ಇಷ್ಟವಾದಂಥ ಕ್ಷೇತ್ರ?
ಸರ್, ನನಗೆ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸಾಹಿತ್ಯ ಕ್ಷೇತ್ರ ನಾನು ಭಾಳಷ್ಟು ಇಷ್ಟಪಡ್ತೀನಿ ಸರ್. ಏಕೆ ಅಂತಂದರೆ ಒಬ್ಬ ಮನುಷ್ಯನನ್ನು ಸಂಪೂರ್ಣವಾಗಿ ಬದಲು ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು ಸಾಹಿತ್ಯ ಕ್ಷೇತ್ರಕ್ಕೆ ಮಾತ್ರ. ಅದರಲ್ಲೂ ವಿಶೇಷವಾಗಿ ಇಡೀ ಭಾರತ ದೇಶದಲ್ಲಿ ತನ್ನದೇ ಆದಂಥ ಹಿರಿಮೆ ಗರಿಮೆ ಹೊಂದಿರತಕ್ಕಂಥ ಸಾಹಿತ್ಯ ವಲಯ ಅಂತಿದ್ದರೆ ಅದು ನಮ್ಮ ಕನ್ನಡ ಭಾಷೆಯ ಸಾಹಿತ್ಯ ಕ್ಷೇತ್ರ. ನಿಜವಾಗ್ಲೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಹೆಚ್ಚು ಗುರುತಿಸ್ಕೊಳ್ಳೋದಕ್ಕೆ ನಾನು ಭಾಳಷ್ಟು ಇಷ್ಟಪಡ್ತೀನಿ.
ಸರ್, ನೀವು ಈಗ ಚಿರಪರಿಚಿತ, ಎಲ್ರಿಗೂ ಸಂಘಟಕರಾಗಿ ಸಾಹಿತಿಗಳಾಗಿ ಚಿರಪರಿಚಿತ. ಆದರೆ ನಿಮ್ಮ ಬಾಲ್ಯ ಹೆಚ್ಚು ಜನಕ್ಕೆ ಗೊತ್ತಿರಲ್ಲ. ನಿಮ್ಮ ವಿದ್ಯಾಭ್ಯಾಸ, ಬಾಲ್ಯ ಎಲ್ಲಿ ನಡೀತು, ಹೇಗೆ ನಡೀತು, ಯಾವ ರೀತಿ ಇತ್ತು?
ಭಾಳ ನಿಜ, ಇದು ವಾಸ್ತವದ ಪ್ರಶ್ನೆ ಸರ್. ಇದು ನನ್ನ ಸ್ವಂತ ಊರು ಬಂದು ನಮ್ಮ ಜಿಗಣಿ ಹೋಬಳಿಯ ಆರ್ಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೊಸೇನೂರು ಗ್ರಾಮ ನನ್ನ ಸ್ವಂತ ಊರು. ನನ್ನ ತಂದೆ ಹೆಸರು ಅಂಜಿನಪ್ಪ, ತಾಯಿ ನೀಲಮ್ಮ. ಭಾಳ ಬಡತನದ ಕುಟುಂಬದ ದಂಪತಿಗಳು. ನಮ್ಮ ತಂದೆ ನಮ್ಗೆ ಹೇಳ್ಕೊಡ್ತಾ ಇದ್ದಿದ್ದು ಒಂದೇ, ಶಿಸ್ತು, ಸಭ್ಯತೆ, ಗುರು ಹಿರಿಯರು. ನಿಜವಾಗ್ಲೂ ನಮ್ಮ ತಂದೆ ಬಗ್ಗೆ ಹೇಳಬೇಕು ಅಂದರೆ ನನಗೆ ಹೆಮ್ಮೆ ಅನಿಸುತ್ತೆ. ಭಾಳಷ್ಟು ಕಷ್ಟದಿಂದ ನಮ್ಮನ್ನು ಸಾಕ್ದಂಥವ್ರು. ನಮ್ಮ ತಾಯಿ ಕೂಡ ಭಾಳಷ್ಟು ನಮ್ಮ ಬೆಳವಣಿಗೆಗೆ ಸಾಕಷ್ಟು ಸಹಕಾರ, ಮಾರ್ಗದರ್ಶನ. ವಿಶೇಷವಾಗಿ ತಂದೆ ತಾಯಿ ಬಗ್ಗೆ ಮಾತಾಡೋಕ್ಕೋದ್ರೆ ನನಗೆ ಭಾಳಷ್ಟು ಕಣ್ಣೀರು ಬರುತ್ತೆ, ಅವ್ರು ಪಟ್ಟಿರ್ತಕ್ಕಂಥ ಕಷ್ಟ. ಇನ್ನು ತಾವು ಶೈಕ್ಷಣಿಕವಾಗಿ ಕೇಳಿದ್ರಿ, ಶೈಕ್ಷಣಿಕವಾಗಿ ನಾನು ಬಹುಶಃ ಎಲ್ಲೂ ಕೂಡ ಮಾತಾಡಲಿಲ್ಲ. ನಾನೊಬ್ಬ ಹತ್ತನೇ ತರಗತಿ ಅನುತ್ತೀರ್ಣ ವಿದ್ಯಾರ್ಥಿ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸುಮಾರು ಕಡೆ ಈಗ ಕೆಲವೊಂದು ಶಿಕ್ಷಕ ವರ್ಗ, ಸುಮಾರು ಜನ ನನ್ನನ್ನು ಉಪನ್ಯಾಸನಕ್ಕೆ ಅಂತ ನನ್ನನ್ನು ಕರೆದಾಗ ಅಥವಾ ಸ್ಥಳೀಯ ಸಂಪನ್ಮೂಲ ವ್ಯಕ್ತಿ ಅಂತ ಕರೆದಾಗ ನಾನು ಏನು ಮಾತಾಡಲಿ ಒಂದು ಶಿಕ್ಷಕ ದೇವರುಗಳ ಮುಂದೆ ಅಂತ ಗಾಬರಿಯಾಗಿರೋದು ಉಂಟು. ಆದರೆ ಸಂತೋಷ ಏನು ಅಂತಂದರೆ, ಅದೇ ಕೆಲವು ಗುರು ಹಿರಿಯರು, ಶಿಕ್ಷಕರು, ಕೆಲವೊಂದು ಸಮಾಜಮುಖಿ ಚಿಂತನೆ ಇರ್ತಕ್ಕಂಥ ಜನ, ಇಲ್ಲ ನಮಗೆ ನಾಗಲೇಖ ಬಂದು ನಮಗೆ ಒಂದು ಉಪನ್ಯಾಸನವನ್ನು ನೀಡಬೇಕು, ಮಾರ್ಗದರ್ಶನ ನೀಡಬೇಕು ಅಂದಾಗ ನಮ್ಮ ತಂದೆ ತಾಯಿಗೆ ಮತ್ತು ವಿಶೇಷವಾಗಿ ಆಗಿನ ಕಾಲದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ನೀಡಿದಂಥ ನಮ್ಮ ಪೂಜ್ಯ ಗುರುವೃಂದದ ಪಾದಚರಣಗಳಿಗೆ ನಾನು ನಮಸ್ಕಾರ ಹೇಳಲೇಬೇಕು. ಯಾಕೆಂದರೆ ಆ ಅಲ್ಪ ಸಮಯದಲ್ಲಿ ತಿಳಿಸ್ಕೊಟ್ಟಂಥ ಅವರ ಕೆಲವು ಶಿಸ್ತುಬದ್ಧವಾದಂಥ ಶಿಕ್ಷಣ, ಮೌಲ್ಯಾಧಾರಿತವಾದಂಥ ಶಿಕ್ಷಣ ಇವತ್ತು ನನಗಿಷ್ಟು ಮಾದರಿಯಾಗಿದೆಯಾ ಅಂತಕ್ಕಂಥದ್ದು ಹೆಮ್ಮೆ ಆಗುತ್ತೆ ಸರ್.
ಖಂಡಿತ ಸರ್. ನೋಡಿ, ನೀವು ಹತ್ತನೇ ತರಗತಿ ಫೈಲ್ ಅಂತ ಹೇಳ್ತಿದ್ದೀರ, ನಾಪಾಸು ಹತ್ತನೇ ತರಗತಿ. ಆದರೆ ನಿಮ್ಮ ಕ್ಷೇತ್ರ ಎಷ್ಟು ವಿಸ್ತಾರವಾಗಿ ಬೆಳೆದಿದೆ. ಈ ಸಾಧನೆಗೆ ವಿದ್ಯಾ ಶಿಕ್ಷಣವೇ ಮೂಲ ಅನ್ನೋದೇನು ಬೇಕಾಗಿಲ್ಲ. ನಮ್ಮ ಛಲ ಮತ್ತು ಗುರಿ ಇವೆರಡು ನಿಮಗೆ ಇದ್ದಿದ್ದರಿಂದ ನೀವು ಸಾಧನೆ ಮಾಡಿದ್ದೀರಾ. ಹೆಸರಾಂತ ಒಬ್ಬ ಶಿಕ್ಷಣ ತಜ್ಞರಿಗಿಂತಲೂ ಹೆಚ್ಚಾಗಿ ಶಿಕ್ಷಣದ ಬಗ್ಗೆ ಮಾತಾಡುವಂಥ ಒಂದು ಕೆಪಾಸಿಟಿ ನಿಮ್ಮಲ್ಲಿದೆ. ಆದ್ದರಿಂದ ನಾವು ಹೆಮ್ಮೆ ಪಡಲೇಬೇಕಾದಂಥದ್ದು ಸರ್. ಸರ್, ಈಗ ನಾಗಲೇಖ ಅನ್ನೋ ಹೆಸರಿನಲ್ಲಿ ಏನೋ ಒಂದು ಆಕರ್ಷಣೆ ಇದೆ. ನಾಗಲೇಖ ಅಂತ ಹೆಸರಿಟ್ಕೊಂಡಿದ್ದು ನೀವು ನಿಮ್ಮ ಮೂಲ ಅದನ್ನೇ ಹೆಸರು ಅಥವಾ ನೀವು ಕಾವ್ಯನಾಮ ನಾಗಲೇಖ ಅಂತ ಇಟ್ಕೊಂಡಿದ್ದು?
ಖಂಡಿತ ಸರ್, ನನ್ನ ಕಾವ್ಯನಾಮ ಅದು. ನಾಗರಾಜು ನನ್ನ ಹುಟ್ಟೆಸರು, ನಾಗರಾಜು ನನ್ನ ಹುಟ್ಟು ಹೆಸರು. ನನಗೆ ನಾಗಲೇಖ ಅಂತ ಎರಡು ಸಾವಿರದ ಮೂರರಲ್ಲಿ ನಾನೊಂದು ಪುಸ್ತಕ ಬರೆದೆ, ಕಾಡು ನಾಡಿನ ಸಂಪತ್ತು ಅಂತೇಳಿ, ಪ್ರಥಮ ಕವನ ಸಂಕಲನ. ಅದು ನಮ್ಮ ಹುಟ್ಟೂರಲ್ಲೇ ಬಿಡುಗಡೆ ಆಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ನಮ್ಮ ಊರಿನ ಜನ ಬಹಳಷ್ಟು ಹೆಮ್ಮೆ ಅನಿಸುತ್ತೆ. ಆ ಸಂದರ್ಭದಲ್ಲಿ ಏನಾಯಿತು, ಅದಕ್ಕೆ ಮೊದಲೇ ಈ ನಮ್ಮ ನೀಲಂಬರಿ ಅಂತ ಒಂದು ಸಿನಿಮಾ ಬರುತ್ತೆ. ಆ ಸಿನಿಮಾದ ಕತೆಗಾರರು ಉದಯ್ ಚಂದ್ರ ಅಂತೇಳಿ ಅವರು ನನಗೆ ನಾಗಲೇಖಕ ಅಂತೇಳಿ ಹೆಸರಿಡುವಂಥದ್ದು. ಆ ನಾಗಲೇಖಕ ಅನ್ನೋದು ಹೋಗಿ ಕೊನೆಗೆ ನಾಗಲೇಖ ಅಂತಲೇ ಉಳ್ಕೊಳ್ಳುತ್ತೆ. ಇದು ನನ್ನ ಕಾವ್ಯನಾಮ. ಈಗ ಸುಮಾರು ಜನಕ್ಕೆ ನಾಗರಾಜು ಅಂದರೆ ಗೊತ್ತಾಗೋದಿಲ್ಲ ಸರ್, ಪ್ರತಿಯೊಬ್ಬರು ಕೂಡ ನಾಗಲೇಖ ಅಂತಲೇ ಕರೀತಾರೆ ಸರ್.
ಅಲ್ಲ, ಈಗ ನಮಗೂ ಗೊತ್ತಿಲ್ಲ, ಈ ಈಗ ನಾಗಲೇಖ ಅಂತ ನಮಗೊಂದು ಕುತೂಹಲ ಇತ್ತು, ಇಷ್ಟು ದಿವಸ ನಿಮ್ಮನ್ನು ಕೇಳೋಕ್ಕಾಗಿರಲಿಲ್ಲ. ನಾಗಲೇಖ ಸಾಮಾನ್ಯವಾಗಿ ಹೆಸರಿಡುವಾಗ ಮನೆ ದೇವರ ಹೆಸರು ಮತ್ತೊಂದು ಏನೋ ಇಟ್ಟಿರ್ತಾರೆ. ನಾಗಲೇಖ ಒಂದು ರೀತಿಯಲ್ಲಿ ಆಕ ಆಕರ್ಷಣವಾದಂಥ ಹೆಸರು. ಇದುವರೆಗೂ
ಅವರು ಮೂರು ಹೆಸರು ಹೇಳಿದರು ಕಾವ್ಯನಾಮಕ್ಕೆ. ಹುಣ್ಣಿಮೆ ಚಂದ್ರ ಅಂತೇಳಿ, ಅದು ಗಾಬರಿ ಆಯಿತು.
ಹ್ಞೂ
ಈ ಕಡೆ ಕಾಳಿಚರಣ ಅಂತಿಡಿ ಅಂತಂದರು, ಅದು ಗಾಬರಿ ಆಯ್ತು. ಎಲ್ಲ ಒಂದು ಕಡೆ ನನ್ನ ಹೆಸರು ಅರ್ಧ ಬಂತು, ನಾಗರಾಜನಲ್ಲಿ ನಾಗ ಅಂತ ಬರ್ತಾ ಇದೆ, ಅದು ನಾಗಲೇಖಕ ಅಂತ ಹೋದ್ರೆ ನಾಗಲೇಖ ಅಂತೇಳಿ ನಾನು ಅವರು ಹೇಳಿದಂಥ ಮಾತನ್ನು ಒಪ್ಕೊಂಡಿದ್ದೆ. ಕೊನೆಗೆ ಅವರು ಉದ್ದವಾಗಿಟ್ಟರು, ನಾಗಲೇಖ ಕಾಳಿಚರಣ ಅಂತ ಇಟ್ಟಿದ್ರು. ಇನ್ನು ಈಗಲೂ ಮರೀಲಿಕ್ಕಾಗಲ್ಲ. ಇನ್ನು ನಾನು ಭಾಳ ಚಿಕ್ಕ ಹುಡುಗ ಅವಾಗಿನ್ನು, ಅವಾಗ ತಾನು ಇನ್ನು ಯೌವನ ವ್ಯವಸ್ಥೆನಲ್ಲಿ ಬರ್ತಾ ಇದ್ದಂಥವ್ನು ನಾನು. ಅದು ಪಾಪ ಅವ್ರು ಎಲ್ಲಿದ್ದರೂ ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ. ಅವ್ರು ಕೊಟ್ಟಂಥ ಒಂದು ಹೆಸರು ಇವತ್ತೆಲ್ಲ ಕಡೆ ಕೂಡ ಸಾಧ್ಯವಾದಷ್ಟು ಪರಿಚಯಕ್ಕೆ ಅನುಕೂಲ ಆಗ್ತಾ ಇದೆ.
ಸರ್, ಈಗ ನೀವು ಸಾಕಷ್ಟು ಕಡೆ ಓಡಾಡ್ತೀರ, ಸಾಕಷ್ಟು ದೂರ ಪ್ರಯಾಣ ಮಾಡಿದ್ದೀರಾ, ಸಾಕಷ್ಟು ಹೊಸ ಹೊಸ ಜನಗಳನ್ನು ಭೇಟಿ ಮಾಡ್ತಿರ್ತೀರ. ರಾಜಕಾರಣಿಗಳಿರ್ಬೋದು, ಸಮಾಜ ಚಿಂತಕರಿರ್ಬೋದು, ಶಿಕ್ಷಣ ತಜ್ಞರಿರ್ಬೋದು, ಹೀಗೆ ನಾನಾ ಕ್ಷೇತ್ರಗಳಲ್ಲಿರ್ತಕ್ಕಂಥ ಎಲ್ಲರನ್ನೂ ಭೇಟಿ ಮಾಡ್ತಿರ್ತೀರ, ಸಮಾಜನ ನೋಡ್ತಿರ್ತೀರ. ಸಮಾಜ ಇವತ್ತಿನ ದಿವಸ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ ಈಗ, ಅಥವಾ ಬೇಲಿನೇ ಹೊಲ ಮೇ ಹೊಲ ಮೇಯೋ ಥರ ಇವತ್ತಿನ ದಿವಸ ಸಮಾಜದಲ್ಲಿ ನಡೀತಿದೆಯಾ? ಇದಕ್ಕೆ ಏನು ಯಾವ ರೀತಿ ನೀವು ಪ್ರತಿಕ್ರಿಯೆ ಕೊಡ್ತೀರಾ
ಸರ್ ನೋಡಿ, ನಮಗಿಂತ ಚೆನ್ನಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ನಿಮ್ಮಂಥ ಹಿರಿಯರಿಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇರುತ್ತೆ. ನೀವು ಪ್ರಶ್ನೆ ಕೇಳಿದ್ದಕ್ಕೆ ನಾವು ಏನು ಹೇಳ್ಬೋದು ಅಂತಂದರೆ, ಇದು ಸಮಾಜ ಬಹಳಷ್ಟು ಹದಗೆಡ್ತಾ ಇದೆ. ಎಲ್ಲೋ ಒಂದು ಕಡೆ ಸಜ್ಜನ ಮನಸ್ಸುಗಳಿಗೆ ಭಾಳ ಅಪಾಯಕಾರಿಯಾಗಿ ಹೋಗ್ತಾ ಇದೆ ಸಮಾಜ. ಯಾವುದೇ ಕಾರಣಕ್ಕೂ ಈ ಸಮಾಜದಲ್ಲಿ ನಮ್ಮನ್ನು ಆಳ್ವಿಕೆ ಮಾಡ್ತಕ್ಕಂಥ ರಾಜಕಾರಣಿಗಳು ಅಂತ ಏನು ಅನ್ಸ್ಕೊಂಡಿದ್ದಾರೆ, ಯಾವುದೇ ಜನಪ್ರತಿನಿಧಿ ಆಗ್ಬೋದು, ಯಾವುದೇ ಪಕ್ಷದವರಾಗ್ಬೋದು, ಕೆಟ್ಟ ಕೆಲಸ ಮಾಡ್ತಕ್ಕಂಥವ್ರನ್ನ ಬೆಂಬಲಿಸಬಾರ್ದು. ಅವರಿಗೆ ಒಂದು ಅಧಿಕಾರ ಅಂತ ಸಿಕ್ಕಿರುತ್ತೆ, ಸಾಧ್ಯವಾದಷ್ಟು ಒಳ್ಳೆಯವರ ಪರವಾಗಿ ಧ್ವನಿ ಎತ್ತಲಿ, ಒಳ್ಳೆ ಕೆಲಸಗಳ ಕಡೆ ಗಮನ ಹರಿಸಲಿ, ವಿಶೇಷವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲ ಯುವ ಸಮಾಜ ಬರಲಿ ಅಂತಕ್ಕಂಥದ್ದು ನಮ್ಮ ಆಶಯ ಸರ್.
ಸರ್? ಈಗ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದೆ ಅನ್ನೋ ಒಂದು ಗಾದೆ ಮಾತು ಹಿರಿಯರು ಹೇಳ್ತಕ್ಕಂಥದ್ದು, ಅದಕ್ಕೆ ಉದಾಹರಣೆ ಏನಾದ್ರು ಕೊಡ್ಬೋದಾ ತಾವು?
ಸರ್, ಈಗ ಅದು ಕಣ್ಣಿಗೆ ಕಾಣ್ತಾ ಇದೆ, ಕಣ್ಣಿಗೆ ಕಾಣ್ತಾ ಇದೆ. ನೀವು ಯಾವುದೇ ಒಬ್ಬ ಪೋಲಿ ಪುಂಡಾಟಿಕೆ ಮಾಡ್ತಕ್ಕಂಥ ಯುವಕನ ಕೇಳಿದ್ರು ಅವ್ನು ಯಾವುದಾದ್ರೂ ಒಬ್ಬ ರಾಜಕಾರಣಿ ಹೆಸರು ಹೇಳಿದ್ದಕ್ಕೆ ನೋಡ್ತಾ ಇರ್ತಾನೆ, ಹೇಳ್ತಾನೆ ಇರ್ತಾನೆ. ಇದು ಎಷ್ಟು ಮಟ್ಟಿಗೆ ಸರಿ? ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಾವೆಲ್ಲರೂ ಗೌರವಿಸಬೇಕು. ಎಲ್ಲಿಗೆ ಹೋಗ್ತಿದೆ ಕಾನೂನಿನ ವ್ಯವಸ್ಥೆ?
ಎಲ್ಲಿಗೆ ಹೋಗ್ತಾ ಇದೆ? ಇವತ್ತು ನಾವೆಲ್ಲದಕ್ಕೂ ಕೂಡ ಬೇರೆಯವ್ರನ್ನ ದೂಷಣೆ ಮಾಡಿದ್ರೆ ಸಾಲದು. ಪ್ರತಿಯೊಬ್ಬರ ಜವಾಬ್ದಾರಿ ಇದೆ ಇಲ್ಲಿ. ರಾಜಕಾರಣಿಗಳೇ ಆಗಲಿ, ಯಾರೇ ಆಗಿರಲಿ ಸರ್, ಯಾರೇ ಆಗಿರಲಿ, ಬರೀ ನಾವು ರಾಜಕಾರಣಿಗಳನ್ನ ದೂಷಣೆ ಮಾಡ್ತೀವಿ, ಮಾಧ್ಯಮ ದೂಷಣೆ ಮಾಡ್ತೀವಿ, ಮತ್ತೊಬ್ಬರನ್ನ ದೂಷಣೆ ಮಾಡ್ತೀವಿ ಅನ್ನೋದಲ್ಲ. ಮೊದಲು ನಾವೇ ಅರ್ಥ ಮಾಡ್ಕೋಬೇಕು. ನಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು, ಸಮಾಜಕ್ಕೆ ಒಳ್ಳೆ ಹೆಸರು ತರಬೇಕು, ಒಂದು ಸತ್ಪ್ರಜೆಯಾಗಿ ಜೀವನ ಮಾಡಬೇಕು ಅನ್ನೋದು. ಪದೇ ಪದೇ ನಾನು ಕೇಳೋದು ಒಂದೇ ಸರ್, ದುಷ್ಟರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ಆಗಬಾರ್ದು. ಸಜ್ಜನರನ್ನು ಉಳಿಸ್ಬೇಕು, ಕಾನೂನನ್ನು ಗೌರವಿಸಬೇಕು, ಎಲ್ಲರೂ ಶಾಂತಿ ಸಹಬಾಳ್ವೆಯಿಂದ ಜೀವನವನ್ನು ಮಾಡಬೇಕು, ಮಾನವೀಯತೆ ಉಳಿಬೇಕು. ಇಷ್ಟೇ ನಮ್ಮ ಮುಖ್ಯ ಉದ್ದೇಶ.
ಸರ್, ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಯಥಾ ರಾಜ ತಥಾ ಪ್ರಜಾ ಅಂತ. ಅಂದರೆ ಮೊದಲಿಗೆ ರಾಜರು ಇರ್ತಿದ್ರು, ಆಗ ಆಳ್ವಿಕೆ ರಾಜರ ಆಳ್ವಿಕೆ ಇತ್ತು. ಇವತ್ತು ಪ್ರಜಾಪ್ರಭುತ್ವದ ಆಳ್ವಿಕೆ. ಇಲ್ಲೂ ಈ ಗಾದೆ ಮಾತೇನು ಅನ್ವಯ ಆಗು ಆಗುತ್ತೆ, ಯಥಾ ರಾಜ ತಥಾ ಪ್ರಜಾ ಅಂತ.
ಖಂಡಿತ
ಇವತ್ತು ಸಮಾಜ ಯಾವ ರೀತಿ ಹೋಗ್ತಿದೆ ಸರ್? ಯಥಾ ರಾಜ ತಥಾ ಪ್ರಜಾ ಅನ್ನೋ ಮಾತಿಗೆ ಅದು ಅನ್ವರ್ಥವಾಗಿ ನಡೀತಿದೆಯಾ ಅಥವಾ ಯಾವ ರೀತಿ ಆಗ್ತಾಯಿದೆ
ಸರ್, ಖಂಡಿತ ನಿಜಾನೇ ಅದು, ಖಂಡ್ ಖಂಡಿತ ನಿಜಾನೇ. ನೋಡಿ, ಎಷ್ಟೋ ಕಡೆ ನಾನು ಸಂದರ್ಭಗಳಲ್ಲಿ ಚುನಾವಣೆಗಳು ಬಂದಾಗ ಎಷ್ಟೋ ಮನೆಗಳಲ್ಲಿ ಅಣ್ಣ ತಮ್ಮಂದ್ರು ಕಿತ್ತಾಡಿ ದ್ವೇಷಗಳ ಕಡೆ ಹೋಗೋದನ್ನ ನಾವು ಗಮನಿಸ್ತೀವಿ. ನಾವು ಮಾಧ್ಯಮಗಳಲ್ಲೋ ಪತ್ರಿಕೆಗಳಲ್ಲೋ ಓದಿದಾಗ ಗಾಬರಿ ಆಗುತ್ತೆ. ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರದ ಲಾಲಸೆಗಾಗಿ ಎಲ್ಲೋ ಒಂದು ಕಡೆ ಕುಟುಂಬದ ಮನಸ್ಸುಗಳನ್ನು ಒಡಿತಕ್ಕಂಥದ್ದು, ಹಾಳು ಮಾಡ್ತಕ್ಕಂಥ ಕೆಲಸಗಳಾಗಬಾರ್ದು. ಆದರೆ ನಾನು ಎಲ್ಲರಲ್ಲೂ ಮನವಿ ಮಾಡೋದೊಂದೇ, ಮಹಿಳೆಯರಲ್ಲಿ, ಯುವಕರಲ್ಲಿ ಎಲ್ಲರಲ್ಲೂ ಮನವಿ ಮಾಡೋದೊಂದೇ, ನಮ್ಮ ದಾರಿ ತಪ್ಪಿಸೋದಕ್ಕೆ ನೂರಾರು ಜನ ಬಂದರೂ ಕೂಡ ನಾವು ಅದಕ್ಕೆ ದಾರಿ ತಪ್ಪಬಾರ್ದು. ನಮ್ಮ ಪ್ರಜ್ಞಾವಂತಿಕೆ, ನಮ್ಮ ಬುದ್ಧಿವಂತಿಕೆಯಲ್ಲೇ ನಾವು ಹೋಗ್ಬೇಕಾಗುತ್ತೆ. ನಮ್ಮನ್ನು ಹಾಳು ಮಾಡೋದಕ್ಕೆ ತುಂಬ ಜನ ಬರ್ತಾ ಇರ್ತಾರೆ, ಆದರೆ ಅದನ್ನೆಲ್ಲ ನಾವು ಯೋಚನೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಈಗ ರಾಗಿ ಹೊಲಕ್ಕೆ ನಾವು ರಾಗಿನೇ ರೈತ ಬಿತ್ತನೆ ಮಾಡಿರ್ತಾನೆ, ಆದರೆ ಅಕ್ಕಪಕ್ಕ ಕಳೆ ಬಂದ್ಬಿಟ್ಟಿರುತ್ತೆ ಸರ್. ಕಳೆಯನ್ನು ತೆಗೆದು ನಾವು ರಾಗಿ ಫಸಲನ್ನು ಪಡಿಬೇಕು. ಕಳೆಗೆ ಎದುರ್ಕೊಂಡು ನಾವು ರಾಗಿ ಬಿಡ್ಲಿಕ್ಕೆ ಆಗೋದಿಲ್ಲ, ಹಾಗೆ ದುಷ್ಟರಿಗೆ ಎದುರ್ಕೊಂಡು ನಾವು ಬದುಕಕ್ಕಾಗೋದಿಲ್ಲ ಅಂತಕ್ಕಂಥದ್ದು ತಪ್ಪದು. ಎಲ್ಲವನ್ನೂ ನಿಭಾಯಿಸ್ಕೊಂಡು ಹೋಗ್ಬೇಕು ನಾವು. ಅದು ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ ಆಗಿರುತ್ತೆ.
ಸರ್? ಇಂದಿನ ಶಿಕ್ಷಣದ ಬಗ್ಗೆ ನಿಮ್ಮ ಅನಿಸಿಕೆ? ಹಿಂದೆ ಮೌಲ್ಯಯುತವಾದ ಗುರುಕುಲಗಳಿತ್ತು, ಆ ಗುರುಕುಲಗಳು ಮೌಲ್ಯಕ್ಕೆ ಬೆಲೆ ಕೊಡ್ತಿದ್ವು. ಇಂದು ಅಂಕಗಳಿಗೆ ಬೆಲೆ ಜಾಸ್ತಿ ಶಿಕ್ಷಣದಲ್ಲಿ. ಇದು ಯಾವ ರೀತಿ ನಮ್ಮನ್ನು ಸಮಾಜನ ಕರ್ಕೊಂಡು ಹೋಗ್ತಾ ಇದೆ ಸರ್?
ಇಲ್ಲ ನೋಡಿ, ಇವತ್ತಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ನನ್ನ ವಿರೋಧ ಇದೆ, ಸಂಪೂರ್ಣವಾಗಿ ವಿರೋಧ ಇದೆ. ಯಾಕೆ ಅಂತಂದ್ರೆ ನೋಡಿ, ಮುಖ್ಯವಾಗಿ ನೀವು ಒಂದು ಮಗು ಬ್ಯಾಗನ್ನು ತಗೊಂಡು ನೋಡಿದ್ರೆ ಆ ಮಗು ಕೂಡ ಅಷ್ಟು ತೂಕ ಇರೋದಿಲ್ಲ, ಆ ಮಗು ಹೊತ್ಕೊಂಡು ಹೋಗ್ತಕ್ಕಂಥ ಬ್ಯಾಗು ಅಷ್ಟು ತೂಕ ಇರುತ್ತೆ. ಮುಂದಿನ ದಿನಗಳಲ್ಲಿ ಬೆನ್ನು ಮೂಳೆ ಯಾವ ಮಟ್ಟಕ್ಕೆ ಅನಾರೋಗ್ಯಕ್ಕೆ ಪೀಡಿತ ಆಗುತ್ತೆ, ಇನ್ನೆಲ್ಲಿ ಅದು ಪೌಷ್ಟಿಕಾಂಶದ ಜೊತೆ ನಾನು ಎಲ್ಲಿರೋದಕ್ಕೆ ಸಾಧ್ಯ ಇದೆ. ಅವಾಗೆಲ್ಲ ಕೂಡ ಹತ್ತು ಗಂಟೆ ಹತ್ತುವರೆಗೆ ಶಾಲೆಗಳು ಪ್ರಾರಂಭ ಆಗ್ತಾಯಿತ್ತು. ನಾವು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಹೋಗಿ ನಾವು ನಾಲ್ಕು ಗಂಟೆಗೆ ಬರ್ತಾ ಇದ್ವಿ. ಇವತ್ತು ಮಗು ಆರು ಗಂಟೆ ಆರೂವರೆಗೆ ಎದ್ದು ರೆಡಿಯಾಗಿ ಹೋಗ್ಬೇಕಾಗುತ್ತೆ. ಅದರ ಭೌತಿಕವಾಗಿ ಅದರ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ. ಮತ್ತು ಸಾಕಷ್ಟು ಸಿಲೆಬಸ್ಗಳು, ಆ ಸಿಲೆಬಸ್ಗಳು ಮಗು ಮೆದುಳಿನ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅಪಾಯಕಾರಿಯಾಗಿ ಹೋಗ್ತಾ ಇದೆ ಶಿಕ್ಷಣ ವ್ಯವಸ್ಥೆ. ಆಮೇಲೆ ಎಲ್ಲೋ ಒಂದು ಕಡೆ ಇವತ್ತು ಆ ಶೈಕ್ಷಣಿಕವಾಗಿ ಕೆಲವೊಂದು ಒತ್ತಡಗಳನ್ನು ನಾವು ಮಕ್ಕಳ ಮೇಲೆ ಹೇರ್ತಾ ಇರೋದು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೇನು ಹಿರಿಯರ ನಾಣ್ಣುಡಿ ಇದೆ, ಎಲ್ಲೋ ಅದಕ್ಕೆ ತದ್ವಿರುದ್ಧವಾಗಿ ಹೋಗ್ತಾ ಇದೆ. ಆಗಿನ ಕಾಲದ ಗುರುಕುಲ ವ್ಯವಸ್ಥೆ ಮತ್ತೆ ಬರಬೇಕು ಅನ್ನೋದು ನಮ್ಮದು ಕೂಡ ಒತ್ತಾಯ ಇದೆ ಸರ್.
ಈಗ ಮಕ್ಕಳು ಬಾಲ್ಯದ ಕ್ಷಣಗಳನ್ನು ಕಳ್ಕೊಳ್ತಾ ಇದ್ದಾರೆ, ಬಾಲ್ಯದ ಸಂತೋಷನ ತಪ್ಪಿಸ್ಕೊಳ್ತಿದ್ದಾರೆ ಅಂತ ಅನ್ಸೋದಿಲ್ವ ಸರ್ ಇವತ್ತಿನ ಶಿಕ್ಷಣ?
ಖಂಡಿತ ಖಂಡಿತ ಅನ್ನಿಸ್ತಾ ಇದೆ. ನೋಡಿ, ಎಷ್ಟು ಆಟೋಟಗಳಿಂದ ಇವತ್ತು ಮಕ್ಕಳು ವಂಚಿತರಾಗ್ತಾ ಇದ್ದಾರೆ, ಎಷ್ಟೋ ಆಟೋಟಗಳಿಂದ ಮಕ್ಕಳು ವಂಚಿತರಾಗ್ತಾ ಇದ್ದಾರೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಮಕ್ಕಳು ಮಣ್ಣಲ್ಲಿ ಬಿಡಬೇಕು, ಮಣ್ಣಲ್ಲಿ ಆಟ ಆಡಬೇಕು, ಭೂಮಿ ತಾಯಿ ಸ್ಪರ್ಶ ದೇಹಕ್ಕಾಗಬೇಕು, ಅದರಿಂದ ಮನಸ್ಸು ಸಾಕಷ್ಟು ಪ್ರಜ್ವಲ ಆಗುತ್ತೆ ಅಂತಕ್ಕಂಥದ್ದನ್ನ ನಮ್ಮ ತಂದೆ ತಾಯಿ, ಗುರು ಹಿರಿಯರು ಎಲ್ಲರೂ ಹೇಳ್ತಾ ಇದ್ರು. ಇವತ್ತು ಮಕ್ಕಳನ್ನ ಆಟ ಆಡೋದಕ್ಕೆ ಬಿಡೋದಿಲ್ಲ, ಮಕ್ಕಳನ್ನ ಆಟ ಆಡೋದಕ್ಕೆ ಬಿಡ್ತಾ ಇಲ್ಲ. ಮತ್ತೆ ವಿಶೇಷವಾಗಿ ಮಕ್ಕಳನ್ನ ಮಾರ್ಕ್ಸ್ಗಾಗಿ ಓದಿಸೋದಿದೆಯಲ್ಲ, ಅದರಂಥ ಅಪಾಯ ಮತ್ತೊಂದಿಲ್ಲ. ಮಕ್ಕಳಿಗೆ ಪುಸ್ತಕದಲ್ಲಿರ್ತಕ್ಕಂಥ ಮಾರ್ಕ್ಸ್ ಕಡಿಮೆ ಆದರೂ ಪರವಾಗಿಲ್ಲ, ನೈತಿಕ ಮೌಲ್ಯಗಳನ್ನು ತಿಳಿಸ್ಬೇಕು, ಪ್ರಾಮಾಣಿಕತೆಯನ್ನು ತಿಳಿಸ್ಬೇಕು, ಮಾನವೀಯ ಮೌಲ್ಯಗಳನ್ನು ತಿಳಿಸ್ಬೇಕು, ಕಾನೂನಿನ ಅರಿವನ್ನು ತಿಳಿಸ್ಬೇಕು, ಗುರು ಹಿರಿಯರನ್ನು ತಿಳಿಸ್ಬೇಕು. ಇವತ್ತು ಎಷ್ಟೋ ಮಕ್ಕಳು ಅಪ್ಪ ಅಮ್ಮನ ತಗೊಂಡು ಫಾರಿನಲ್ಲಿ ಬಿಡ್ತಾ ಇದ್ದಾರೆ ಸರಿ, ಅವ್ರ ಮಕ್ಕಳು ಹೋಗಿ ಫಾರಿನಲ್ಲಿದ್ದು ಅಪ್ಪ ಅಮ್ಮನ ಆಶ್ರಮಗಳು ಬಿಡ್ತಾ ಇದ್ದಾರೆ. ಇದೆಲ್ಲೋ ಒಂದು ಕಡೆ ಅಪಾಯದ ಮುನ್ಸೂಚನೆಗಳು. ತಂದೆ ತಾಯಿಯನ್ನ ಜೊತೆಲಿ ಇಟ್ಕೊಂಡು ಸಾಕ್ತಾರಲ್ಲ ಅವರೇ ನಿಜವಾದ ಮಕ್ಕಳು. ಈ ಬಾಲ್ಯದಿಂದಲೇ ಮಕ್ಕಳಿಗೆ ಉತ್ತಮ ಆಚಾರ ವಿಚಾರವನ್ನು ಕಲಿಸ್ಬೇಕಾಗಿದೆ. ಇವತ್ತು ಮಾರ್ಕ್ಸ್ಗಾಗಿ ಓದ್ಸಕ್ಕೆ ಹೋಗ್ಬಾರ್ದು ಮಕ್ಕಳನ್ನ. ಇದು ಬಹಳ ಜವಾಬ್ದಾರಿ, ಪ್ರತಿಯೊಬ್ಬ ತಂದೆ ತಾಯಿ ಮತ್ತೆ ಪ್ರತಿಯೊಬ್ಬ ಗುರುವಿನ ಜವಾಬ್ದಾರಿ ಇದು.
ಸರ್, ಇವತ್ತಿನ ದಿವಸ ಮಕ್ಕಳನ್ನ ಶಾಲೆಯಲ್ಲಿ ಏನಾದ್ರು ಮಾಸ್ಟರ್ಗಳು ಒಂದು ಏಟು ಹಾಕಿದ್ರೆ ಅದು ದೊಡ್ಡ ಗಲಾಟೆಗಳಾಗ್ತಾಯಿದೆ. ಮಕ್ಕಳು ಶಾಲೆಯಲ್ಲಿ ಏಟು ತಿನ್ನೋದು ಕಡಿಮೆ ಆಯಿತು, ಪೊಲೀಸ್ ಸ್ಟೇಷನ್ನಲ್ಲಿ ಏಟುಗಳು ತಿನ್ನೋದು ಜಾಸ್ತಿ ಆಗ್ತಾಯಿದೆ ಸಮಾಜದಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ಶಿಕ್ಷಕರು ಮಕ್ಕಳನ್ನ ಹೊಡಿಬೇಕಾಗುತ್ತೆ, ಆದರೆ ಹೊಡೆಯೋದಕ್ಕೂ ಒಂದು ಇತಿಮಿತಿ ಇದೆ. ಅಥವಾ ಇನ್ನೇನೋ ಅವರ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶಕ್ತಿ ಕುಂಗ್ ಕುಗ್ಸೋ ರೀತಿಯಲ್ಲಿ ಅಥವಾ ಇನ್ನೇನೋ ಹಲ್ಲೆ ಮಾಡ್ತಕ್ಕಂಥದ್ದು ತಪ್ಪು. ಆದರೆ ಶಿಕ್ಷಕರು ಮಕ್ಕಳನ್ನ ಹೊಡಿಬೇಕಾಗುತ್ತೆ, ಒಂದು ರೀತಿ ನೀತಿನಲ್ಲಿ ಬಗೆಹರಿಸಬೇಕಾಗುತ್ತೆ. ಯಾಕೆ ಅಂತಂದರೆ ಆ ವಯಸ್ಸದು, ಆ ವಯಸ್ಸು ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸಂದರ್ಭದಲ್ಲಿ ಕೆಲವು ಸಂದರ್ಭ ಒಂದೇಟು ಹೊಡಿಬೇಕಾಗುತ್ತೆ. ಈಗ ಎಷ್ಟೋ ಹಿರಿಯರು ಹೇಳ್ತಾ ಇರ್ತಾರೆ, ಇಲ್ಲಿ ಒದೆ ತಿಂದಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಒದೆ ತಿನ್ಬೇಕು, ನಿಜ ಅದು. ಇವತ್ತು ನಾವು ಪೇರೆಂಟ್ಸ್ ಆದವ್ರು ಏನು ಮಾಡ್ತಾ ಇದೀವಿ, ಮಕ್ಳಿಗೆ ಹೋಗ್ಬಿಟ್ಟು ನೀವ್ಯಾರು ನಮ್ಗೆ ಹೊಡೆಯೋದಕ್ಕೆ ಅಂತ ಕೇಳ್ತೀವಿ. ಎಲ್ಲ ತಂದೆ ತಾಯಿ ಮನವಿ ಮಾಡ್ತಾ ಇದ್ದೀನಿ, ಒಬ್ಬ ಶಿಕ್ಷಕ ಅಂತಕ್ಕಂಥದ್ದು ದೇಶದ ಬೆಳಕು, ಮಗುವಿನ ಬೆಳಕು ಜೊತೆಯಲ್ಲಿ ಈ ದೇಶದ ಬೆಳಕು. ಶಿಕ್ಷಕರನ್ನು ಗೌರವಿಸಬೇಕು. ಶಿಕ್ಷಕರಿಲ್ಲ ಅಂದ್ರೆ ಯಾರ ಭವಿಷ್ಯವೂ ಇಲ್ಲ. ಹಾಗಾಗಿ ಮಕ್ಕಳು ಶಿಕ್ಷಕರನ್ನು ಎಲ್ಲೋ ಒಂದು ಕಡೆ ಒಮ್ಮೊಮ್ಮೆ ದಂಡಿಸ್ಬೇಕಾಗುತ್ತೆ, ಪ್ರಶ್ನೆ ಮಾಡಬೇಕಾಗುತ್ತೆ, ಅಥವಾ ಒಂದೇಟು ಹೊಡಿಬೇಕಾಗುತ್ತೆ. ಇನ್ನೇನೋ ಅಪಾಯ ಮಾಡಿದ್ರೆ ತಪ್ಪಾಗುತ್ತೆ.
ನಿಜ. ಈಗ ಶಿಕ್ಷಕರು ಭಯದಿಂದ ಬೆಳೆಸಿದ್ರೆ ಮಕ್ಕಳು ಪೊಲೀಸ್ ಸ್ಟೇಷನ್ಗೆ ಹೋಗೋದೇ ಕಡಿಮೆ ಆಗುತ್ತೆ.
ಖಂಡಿತ
ಅವರು ಸಜ್ಜನರಾಗಿ ಸಮಾಜಕ್ಕೆ ಏನೋ ಒಂದು ತಮ್ಮ ಕಾಣಿಕೆಯನ್ನು ಕೊಡ್ಬೋದು.
ಖಂಡಿತ ಖಂಡಿತ.
ಸಮಾ ತಂದೆ ತಾಯಿಗಳಾದವರು ಮಕ್ಕಳಿಗೆ ಏಟು ಬಿತ್ತು ಅಂತ ಹೋಗಿ ಶಾಲೆಯಲ್ಲಿ ಗಲಾಟೆ ಮಾಡಿದ್ರೆ ಆ ಆ ಮಾಸ್ಟ್ರು ಮತ್ತೆ ಅವ್ರ ಬಗ್ಗೆ ಕಾಳಜಿ ವಹಿಸಲ್ಲ.
ನೋಡಿ, ಅವ್ರ ತಂದೆ ತಾಯಿನ ಮಕ್ಕಳನ್ನ ಹಾಳು ಮಾಡ್ದಂಗೆ ಆಗುತ್ತೆ.
ಇದಾಗ್ತಿದೆ
ತಂದೆ ತಾಯಿನೇ ಮಕ್ಕಳ ಮೇಲೆ ಮುದ್ದು ಪ್ರೀತಿ ಇರಬೇಕು. ಎಲ್ಲ ಹೆತ್ತಿರೋರಿಗೆ ಹೆಗ್ಣ ಮುದ್ದು ಅಂದಾಗ ಪ್ರತಿಯೊಂದು ಕೂಡ ಅದು ಪ್ರೀತಿ ವಿಶ್ವಾಸ ಇದ್ದೇ ಇರುತ್ತೆ. ಆದರೆ ಬಾಲ್ಯದಲ್ಲಿ ಏನಾದರೂ ಅತಿಯಾದ ಮುದ್ದು ಅತಿಯಾದ ಪ್ರೀತಿ ಕೊಟ್ಟರು ಅಂದರೆ ಮುಂದಿನ ದಿನಗಳಲ್ಲಿ ತಂದೆ ತಾಯಿ ಆ ಪ್ರೀತಿ ಕಳ್ಕೊಬೇಕಾಗುತ್ತೆ.
ಖಂಡಿತವಾಗ್ಲೂ.
ಕೆಲವೊಂದು ರೀತಿ ನೀತಿ ಇರಬೇಕಾಗುತ್ತೆ.
ಬಾಲ್ಯದಲ್ಲಿ ಇನ್ನೊಬ್ಬರು ಹೇಳ್ದಂತೆ ಕೇಳೋದು ಅಥವಾ ಶ ಮಾಸ್ಟರ್ಗಳು ಮಾಸ್ಟರ್ಗಳ ಬಗ್ಗೆ ಗೌರವ ಇಟ್ಕೊಂಡು ಬೆಳೆದು ಬಿಟ್ರೆ ಆ ಸಜ್ಜನರಾಗಿ ಬೆಳೆಯೋದಕ್ಕೆ ಒಂದು ಅವಕಾಶ.
ಶಿಸ್ತು ಅನ್ನೋದು ಬರೋದೇ ಶೈಕ್ಷಣಿಕ ವ್ಯವಸ್ಥೆನಲ್ಲಿ. ನೀವು ಅದನ್ನ ತಪ್ಪಿಸ್ಮೇಲೆ ಮತ್ತೆ ಶಿಸ್ತು ಕಲ್ಸಕ್ಕಾಗೋದೇ ಇಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ.
ಖಂಡಿತ ಸರ್. ಸರ್, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಿಗೂ ಹೆಚ್ಚಾಗೋಯ್ತು. ಇಷ್ಟು ವರ್ಷಗಳು ಕಳೆದ್ರೂ ಕೂಡ ಒಂದು ಏನು ಜಾತಿ ವ್ಯವಸ್ಥೆ ಸಮಾಜ ಕಂಟಕ ಅಂತ ನಾವು ಏನು ಹೇಳ್ತೀವಿ, ನಮ್ಮ ದೇಶದ ಸಾವಿರಾರು ವರ್ಷಗಳಿಂದ ಬೆಳೆದು ಬಂದಿರತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಎಲ್ಲರೂ ಅದನ್ನು ತೊಂದರೆ ಅದು ಅನುಭವಿಸ್ತಾನೆ ಇದ್ದಾರೆ. ಒಂದು ಸಮಾಜನೇ ಅದರಿಂದ ತೊಂದರೆಗೊಳಗಾಗಿದೆ. ಇದನ್ನು ಸರಿ ಮಾಡಬೇಕಾಗಿ ಈಗಾಗಲೇ ಸರಿ ಮಾಡಬೇಕಾದಂಥ ವ್ಯವಸ್ಥೆನ ಎಪ್ಪತ್ತೈದು ವರ್ಷಗಳಾದರೂ ಇನ್ನೂ ಸರಿ ಮಾಡೋಕ್ಕಾಗಲಿಲ್ಲ. ಈ ಮೀಸಲಾತಿ ಅನ್ನೋದು ಅದನ್ನು ಇದಕ್ಕೆ ಬೆಳೆಸ್ಕೊಂಡು ಹೋಗ್ತಾ ಇರಬೇಕಾ, ಅಥವಾ ಎಲ್ಲರೂ ಮೀಸಲಾತಿ ಇಲ್ಲಿವರೆಗೂ ಏನು ಪಡೆದಿದ್ದಾರೆ ಅವ್ರನ್ನ ಸಮಾಜದ ಭಾಗವಾಗಿ ಎಲ್ಲರಿಂದ ಜೊತೆನೇ ಬೆರೆಯೋದಕ್ಕೆ ಅವಕಾಶ ಕೊಡಬೇಕಾ?
ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದ ಶಿಲ್ಪಿಗಳಾಗಿದ್ದಾರೆ, ಯಾವ ಸಮಾಜಕ್ಕೂ ಅನ್ಯಾಯ ಆಗೋ ರೀತಿಯಲ್ಲಿ ಯಾವತ್ತೂ ಅವರು ಸಂವಿಧಾನವನ್ನು ರಚನೆ ಮಾಡಲಿಲ್ಲ. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು. ಸಂವಿಧಾನ ಅಂತಕ್ಕಂಥದ್ದು ಪ್ರತಿಯೊಂದು ಜನಾಂಗದ ಶಕ್ತಿಯಾಗಿ ಪ್ರತಿಯೊಬ್ಬರಿಗೂ ಸಮಾನತೆ, ನ್ಯಾಯ, ನೀತಿ ಎಲ್ಲವನ್ನೂ ಸಿಗೋ ರೀತಿಯಲ್ಲೇ ಮಾಡಿದ್ದಾರೆ. ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರು ಹುಟ್ಟದೇ ಇದ್ದಿದ್ರೆ ಬಹುಶಃ ಬದುಕು ಬಹಳಷ್ಟು ಕಷ್ಟ ಆಗ್ತಾ ಇತ್ತು, ಬಹಳಷ್ಟು ಕಷ್ಟ ಆಗ್ತಾ ಇತ್ತು. ಅಂಬೇಡ್ಕರ್ ಅವರು ಈ ದೇಶದ ಬೆಳಕು, ಪ್ರಪಂಚಕ್ಕೆ ಮಾದರಿ. ನಾನು ಎಲ್ಲರಲ್ಲೂ ಮನವಿ ಮಾಡ್ತಕ್ಕಂಥದ್ದು ಒಂದೇ, ಒಬ್ಬ ಮನುಷ್ಯನನ್ನ ಜಾತಿಯಿಂದ ನೋಡ್ಲಿಕ್ಕೆ ಹೋಗ್ಬೇಡಿ. ಇದು ನೀವು ಜಾತಿಯನ್ನು ಪೋಷಣೆ ಮಾಡ್ದಂಗೆ ಆಗುತ್ತೆ. ಜಾತಿ ಬಿಡಿ, ನೀತಿಯಿಂದ ನೋಡಿ, ಜಾತಿಯಿಂದ ಧಿಕ್ಕರಿಸಿ, ನೀತಿಯಿಂದ ಸ್ವೀಕರಿಸಿ, ಪ್ರೀತಿಯಿಂದ ಸತ್ಕರಿಸಿ, ಮಾನವೀಯತೆಯಿಂದ ಪ್ರಜ್ವಲಿಸಿ ಅಂತ ಸುಮಾರು ಕಡೆ ನಾವು ಹೇಳ್ತಾ ಇರ್ತೀವಿ. ಯಾರೊಬ್ಬರನ್ನು ಜಾತಿಯಿಂದ ನೋಡಬಾರ್ದು. ಆಮೇಲೆ ಜಾತಿ ವ್ಯವಸ್ಥೆನಲ್ಲಿ ನಾವಿನ್ನೂ ಪೋಷಣೆ ಮಾಡ್ಕೊಂಡೆ ಹೋಗ್ತಾ ಇರೋದು ಬಹಳ ಅಪಾಯ. ಎಲ್ಲಿಯವರೆಗೂ ನಾವು ಜಾತಿಯ ಸಂಕೋಲೆಗಳಿಂದ ಹೊರಗಡೆ ಬರೋದಿಲ್ವೋ ಅಲ್ಲಿಯವರೆಗೂ ಕೂಡ ಸಮಾಜದಲ್ಲಿ ಶಾಂತಿ ಸಹಬಾಳ್ವೆ ಕಾಣೋದಿಲ್ಲ. ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರೊಬ್ಬರು ಕೂಡ ಜಾತಿಗಳನ್ನು ಪೋಷಣೆ ಮಾಡಬಾರ್ದು.
ಸರ್, ಆನೇಕಲ್ ತಾಲೂಕಿನಲ್ಲಿ ಸುಮಾರು ಸಂಘಟನೆಗಳಿವೆ. ಒಂದು ರೀತಿ ಹೇಳೋದಾದರೆ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥಷ್ಟು ಸಂಘಟನೆಗಳು ಬೇರೆ ಯಾವ ತಾಲೂಕಿನಲ್ಲೂ ಇಲ್ಲ ಅಂದ್ಕೊಳ್ತೇನೆ. ಇವು ಸರಿಯಾದ ದಿಕ್ಕಿನಲ್ಲಿ ಅವರು ಹೋರಾಟಗಳು ಮಾಡ್ಕೊಂಡು ಬಂದಿದ್ದಾರೆ ಸಂಘಟನೆಗಳು. ಆ ಸಂಘಟನೆಗಳು ಒಂದು ಕೆಲವೊಂದು ವಿಷಯಗಳಿಗೆ ಮಾತ್ರ ಸೀಮಿತ ಆಗಿದೆ. ಸಮಾಜದ ಎಲ್ಲ ಸಮಸ್ಯೆಗಳ ಬಗ್ಗೆ ಅವ್ರ ಧ್ವನಿನೇ ಎತ್ತಲ್ಲ, ಸೀಮಿತವಾದಂಥ ಸಮಸ್ಯೆಗಳ ಬಗ್ಗೆ ಮಾತ್ರ ಧ್ವನಿ ಎತ್ತವೆ. ಇದು ಎಷ್ಟರ ಮಟ್ಟಿಗೆ ಸರಿ ಸರ್?
ಅಲ್ಲ, ಅದೇ ಸಮಾಜಕ್ಕೆ ಅಪಾಯ, ಸಮಾಜಕ್ಕೆ ಅದೇ ಅಪಾಯ. ಈಗ ಯಾವುದೋ ಒಂದು ಸ್ವಾರ್ಥದ ಉದ್ದೇಶ ಇಟ್ಕೊಂಡು ಪ್ರಶ್ನೆ ಮಾಡುವಂಥದ್ದು ಸೂಕ್ತ ಅಲ್ಲ. ಆನೇಕಲ್ ತಾಲೂಕು ಹೋರಾಟದ ಮಣ್ಣು. ಆನೇಕಲ್ ತಾಲೂಕು ಅತ್ಯದ್ಭುತವಾದಂಥ ನಾಯಕರುಗಳನ್ನು ಸೃಷ್ಟಿ ಮಾಡಿದೆ. ಸಾಕಷ್ಟು ಜನ ಹಿರಿಯ ನಾಯಕರನ್ನು ಈ ನಾ ಈ ತಾಲೂಕು ಕೊಟ್ಟಿದೆ. ಈ ತಾಲೂಕಿನವರು ಅಂತ ನಾವು ಹೇಳೋದಕ್ಕೆ ಹೆಮ್ಮೆ ಅನಿಸುತ್ತೆ. ಆನೇಕಲ್ ಮಣ್ಣಿಗೆ ಆ ಶಕ್ತಿ ಇದೆ. ನಾನು ಎಲ್ಲ ಸಂಘಟನೆಗಳು ಎಲ್ಲರಲ್ಲೂ ನಾಯಕರುಗಳಲ್ಲೂ ಕೂಡ ಒಳ್ಳೊಳ್ಳೆ ಸೃಜನಶೀಲತೆ ಇರ್ತಕ್ಕಂಥ ನಾಯಕರನ್ನು ನಾವು ಕಂಡಿದ್ದೀವಿ. ಯಾರೋ ಒಬ್ಬರು ಮಾಡಿರೋ ತಪ್ಪಿಗೆ ನಾವು ಸಂಘಟನೆಗಳನ್ನ ದೂಷಣೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಸಂಘಟನೆಗಳು ಸಮಾಜದ ಶಕ್ತಿ. ಸಂಘಟನೆಗಳು ಮನವಿ ಮಾಡೋದೇನು ನಾನು ಅಂತಂದರೆ, ಸಾಧ್ಯವಾದಷ್ಟು ನಾವು ಪ್ರಾಮಾಣಿಕವಾಗಿ ನೈಜತೆ ಕಡೆ ಸಾಗೋಣ ಅಂತಕ್ಕಂಥದ್ದು ನನ್ನ ಮನವಿ ಅಷ್ಟೇ.
ಸರ್, ಈಗ ಆನೇಕಲ್ ತಾಲೂಕಿನಲ್ಲಿ ಈಗ ನಾವೊಂದು ಮೂವತ್ತು ನಲ್ವತ್ತು ವರ್ಷದ ಹಿಂದೆ, ನಲ್ವತ್ತು ವರ್ಷದ ಹಿಂದಕ್ಕೆ ಹಿಂದೆ ಹೋದರೆ ಸಮಾಜ ಆನೇಕಲ್ನಲ್ಲಿ ಸಮಾಜದಲ್ಲಿ ಯಾವುದೇ ಗಲಭೆಗಳಿರ್ತಿರಲಿಲ್ಲ. ಶಾಂತವಾದಂಥ ಪ್ರದೇಶ ಅಂತಂದರೆ ರಾಜಧಾನಿಗೆ ಹತ್ತಿರ ಇದ್ರೂ ಒಂದು ಗ್ರಾಮೀಣ ಸೊಗಡು ತುಂಬಿಕೊಂಡಿತ್ತು. ಇವತ್ತು ಗ್ರಾಮೀಣ ಸೊಗಡು ಕರಗ್ತಾ ಇದೆ ಆನೇಕಲ್ ತಾಲೂಕು. ಇಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದೆ, ಅಪರಾಧೀಕರಣಗಳು ಜಾಸ್ತಿ ಆಗ್ತಾ ಇದೆ, ಅಪರಾಧಗಳು. ಇದ್ರ ಬಗ್ಗೆ ಸರ್ಕಾರ ಆಗಲಿ, ತಾಲೂಕು ಆಡಳಿತ ಆಗಲಿ ಹೆಚ್ಚಿನ ರೀತಿಯ ಒತ್ತು ಕೊಟ್ಟು ಅದನ್ನು ನಿವಾರಣೆ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರಾ ಅಂತ ಅನಿಸಲ್ಲ. ಜನಗಳು ತುಂಬ ಅಸಮಾಧಾನಗೊಂಡಿದ್ದಾರೆ. ಇಂಥ ಕ್ರಿಮಿನಲ್ ಅಪರಾಧಗಳು ನಡೀತಾ ಇರೋ ಬಗ್ಗೆ ತಾವು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತೀರಾ ಸರ್?
ಇಲ್ಲ, ಆ ಥರದ್ದು ಆಗಬಾರ್ದು. ಏಕೆ ಅಂತಂದರೆ ಅಪರಾಧ ಕೃತ್ಯಗಳಲ್ಲಿ ಯುವ ಸಮಾಜ ಭಾಗಿಯಾಗಬಾರ್ದು. ಏಕೆ ಅಂತಂದರೆ ನಾವೆಲ್ಲರೂ ಕೂಡ ಇನ್ನೂ ಈ ಯುವ ಮನಸ್ಸು ಅಂತಕ್ಕಂಥದ್ದು ದೇಶಕ್ಕೆ ಶಕ್ತಿ. ಅದು ಸಾಧ್ಯವಾದಷ್ಟು ಕೂಡ ಯುವಕರು ಸಮಾಜದ ಶಾಂತಿ ಸಹನೆ ಕಡೆ ಗಮನ ಹರಿಸ್ಬೇಕು, ದೇಶದ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕು, ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತರಬೇಕು, ಒಂದು ಸಮಾಜದಲ್ಲಿ ಸತ್ಪ್ರಜೆಯಾಗಿ ಬದುಕಬೇಕು. ಅದನ್ನು ಬಿಟ್ಟು ಅಪರಾಧ ಕೃತ್ಯಗಳಲ್ಲಿ ಹೋದಷ್ಟು ಕೂಡ ಅವರ ಭವಿಷ್ಯವೂ ಹಾಳು, ಸಮಾಜಕ್ಕೂ ಕೂಡ ಕಂಟಕ ಪ್ರಯೋಗ ಹೋಗುತ್ತೆ.
ಸಮಾಜಕ್ಕೆ ತಾವು ಯಾವ ಸಂದೇಶ ಕೊಡ್ತೀರಾ ಸರ್?
ಸರ್, ಒಳ್ಳೆ ಪ್ರಶ್ನೆ. ನಾನೆಲ್ಲರಲ್ಲೂ ಮನವಿ ಮಾಡೋದೊಂದೇ, ಹೆತ್ತ ತಂದೆ ತಾಯಿಗೆ ಒಳ್ಳೆಯ ಹೆಸರು ತನ್ನಿ. ಹೆತ್ತ ಜೀವಗಳನ್ನು ದಯವಿಟ್ಟು ಕಡೆಗಣನೆ ಮಾಡಲಿಕ್ಕೆ ಹೋಗಬೇಡಿ. ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಸಭ್ಯತೆಯನ್ನು ಕೊಡಿ. ಯುವಕರಲ್ಲೂ ಮನವಿ ಮಾಡ್ತೀನಿ, ಕಾನೂನು ಚೌಕಟ್ಟಿನಲ್ಲಿ ಉತ್ತಮ ಬದುಕನ್ನು ರೂಪಿಸ್ಕೊಳ್ಳಿ. ಎಲ್ಲರ ಜೊತೆ ಸ್ನೇಹ ಬಾಂಧವ್ಯದ ಕಡೆ ಅಭಿವೃದ್ಧಿ ಮಾಡಿ. ಮತ್ತು ವಿಶೇಷವಾಗಿ ರೈತರನ್ನು ಗೌರವಿಸ್ತಕ್ಕಂಥ ಕಾಯಕಗಳನ್ನು ಹೆಚ್ಚು ಮಾಡಿ. ಏಕೆಂದರೆ ಇವತ್ತೆಲ್ಲ ನಗರೀಕರಣದ ಹೆಸರಲ್ಲಿ ಎಲ್ಲೋ ಒಂದು ಕಡೆ ಹೊಲ ಗದ್ದೆಗಳು ಜಮೀನುಗಳನ್ನು ಕಳ್ಕೊಳ್ತಾ ಇರ್ತಕ್ಕಂಥದ್ದು ಭಾಳ ನೋವಿನ ವಿಚಾರ. ನಾನು ಕೂಡ ಸಂಘಟನೆ ಮಾಡಬೇಕು ಅಂತ ಹೋಗಿ ನನ್ನ ಸ್ವಂತ ಜಮೀನನ್ನು ಕಳ್ಕೊಂಡಂಥ ವ್ಯಕ್ತಿ. ಇವತ್ತು ಅದರ ನೋವು ನಮಗೆ ಅರಿವಾಗುತ್ತೆ, ಅದರ ಹಿರಿಯರ ಆಸ್ತಿಗಳು. ಹಾಗಾಗಿ ತಂದೆ ತಾಯಿನೇ ನಮ್ಮ ಆಸ್ತಿ. ದಯಮಾಡಿ ತಂದೆ ತಾಯಿಗೆ ಒಳ್ಳೆಯ ಹೆಸರು ತನ್ನಿ, ಸಾಧ್ಯವಾದಷ್ಟು ಒಳ್ಳೆಯ ಹಾದಿನಲ್ಲಿ ಬನ್ನಿ, ಸಾಧ್ಯವಾದಷ್ಟು ಕೂಡ ಸಂಸ್ಕಾರ ಸಭ್ಯತೆ ಕಡೆ ಸಾಗೋಣ. ವಿಶೇಷವಾಗಿ ಕನ್ನಡ ಸಾಹಿತ್ಯದ ಪುಸ್ತಕಗಳನ್ನು ಓದಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂಥ ಈ ಮಹನೀಯರು ಹುಟ್ಟಿರ್ತಕ್ಕಂಥ ಈ ನಾಡಿನಲ್ಲಿ ನಾವು ಸಾಧ್ಯವಾದಷ್ಟು ಕೂಡ ಒಳ್ಳೆಯ ಹಾದಿನಲ್ಲಿ ಸಾಗೋಣ. ಇದೇ ನನ್ನ ಮೂಲ ಉದ್ದೇಶ.
ಸರ್, ಇನ್ನೊಂದು ಕೊನೆ ಪ್ರಶ್ನೆ. ತಾವು ಸಾಹಿತಿಗಳು, ತಾವು ಬರೆದ ಯಾವ್ಯಾವ ಪುಸ್ತಕಗಳು ಬರೆದಿದ್ದೀರಾ, ಎಷ್ಟು ಪುಸ್ತಕಗಳು ಬರ್ದಿರ ಬರೆದಿದ್ದೀರಾ ಅಂತಂದರೆ?
ನಾನು ಕಾಡು ನಾಡಿನ ಸಂಪತ್ತು, ಮಕ್ಕಳ ಮನಸ್ಸು ಅಂತೇಳಿ ಎರಡು ಪುಸ್ತಕ ಬರೆದಿದ್ದೀನಿ. ಎರಡು ಧ್ವನಿ ಸುರುಳಿ, ಒಂದು ಭ್ರಷ್ಟರ ಸಂತೆ, ಭ್ರಷ್ಟಾಚಾರದ ವಿರುದ್ಧ ಭ್ರಷ್ಟರ ಸಂತೆ, ಇನ್ನೊಂದು ಮನದೊಲವು ಅಂತೇಳಿ ಧ್ವನಿ ಸುರುಳಿ. ಈಗ ಇನ್ನೊಂದು ಪುಸ್ತಕ ಬರಿತಾ ಇದ್ದೀನಿ, ಅಂಕುಡೊಂಕು ಸಮಾಜ ಅಂತೇಳಿ. ಅದು ಕೂಡ ನನ್ನ ವಿಮರ್ಶಾತ್ಮಕವಾದಂಥ ಬರಹಗಳು ಮತ್ತು ಅನುಭವದ ಬರಹಗಳು. ಈಗಾಗಲೇ ಸುಮಾರು ಜನ ಅದಕ್ಕೆ ಶುಭಾರೈಕೆಗಳನ್ನು ಬರೆದಿದ್ದಾರೆ. ಈಗಾಗಲೇ ಇನ್ನೂ ರಚನೆಯಲ್ಲಿ ತೊಡಗಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಾಹಿತ್ಯದ ಕಾರ್ಯಕ್ರಮಗಳ ಮುಖಾಂತರವಾಗಿ ನನ್ನ ಪುಸ್ತಕಗಳನ್ನು ಕೂಡ ಸಮಾಜಕ್ಕೆ ಅರ್ಪಣೆ ಮಾಡಬೇಕನ್ನೋ ಹಂಬಲದಲ್ಲಿ ನಾನಿದ್ದೀನಿ.
ಮುಂದಿನ ಯೋಜನೆಗಳು ಅಂತ ಏನಾದರೂ ಇಟ್ಕೊಂಡಿದ್ದಾರೆ?
ಖಂಡಿತ ಈಗಾಗಲೇ ಈಗ ಬರುವಂಥ ದಿನಗಳಲ್ಲಿ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆ, ಶಿಕ್ಷಕರೇ ನಮ್ಮ ಆಸ್ತಿ ಅಂತಕ್ಕಂಥ ವಿಷಯ. ಸುಮಾರು ಹತ್ತನೇ ತರಗತಿ, ಒಂಬತ್ತನೇ ತರಗತಿ, ಎಂಟನೇ ತರಗತಿ ಈ ಹಂತದಲ್ಲಿ ಪ್ರೌಢ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಾಡಿದ್ದೀವಿ. ಸುಮಾರು ಎಪ್ಪತ್ತು ಸಾವಿರ ರೂಗಳಷ್ಟು ಬಹುಮಾನಗಳನ್ನು ಹಾಕಿದ್ದೀವಿ. ಈಗಾಗಲೇ ರಾಜ್ಯದಾದ್ಯಂತ ಸುಮಾರು ಮಕ್ಕಳು ನೋಂದಣಿ ಆಗ್ತಾ ಇದ್ದಾರೆ. ಅದನ್ನು ನಮ್ಮ ಕೊಪ್ಪಗೇಟ್ನ ತಪೋವನ ಶಾಲೆಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಆಯೋಜನೆ ಮಾಡಿದ್ದೀವಿ. ಬರುವ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಾವು ಶಿಕ್ಷಕರ ದಿನಾಚರಣೆ, ಪ್ರತಿ ವರ್ಷವೂ ಕೂಡ ಶಿಕ್ಷಕರ ದಿನಾಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಕೂಡ ನಾವು ಸ್ಥಳಾವಕಾಶವನ್ನು ಅಂತಿಮಗೊಳಿಸ್ತಾ ಇದ್ದೀವಿ. ದಿನಾಂಕ ಅಂತಿಮ ಆಗಿದೆ, ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಶನಿವಾರ. ಈಗ ಸ್ಥಳಾವಕಾಶವನ್ನು ಕೂಡ ಇನ್ನೊಂದು ಎರಡು ದಿನದಲ್ಲಿ ನಾವು ಅಂತಿಮಗೊಳಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ನಮ್ಮ ಜನಸಿರಿ ಫೌಂಡೇಶನ್ ವತಿಯಿಂದ ನಾವು ಆಯೋಜನೆ ಮಾಡ್ತಾನೆ ಬರ್ತಾ ಇದ್ದೀವಿ. ನಮ್ಮ ಉದ್ದೇಶ ಒಂದೇ, ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಬದುಕಿದ್ದಂಥ ದಿನಗಳಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತೀವಿ ಅನ್ನೋದು ಮಾತ್ರ ನಮಗೆ ಮುಖ್ಯ ಆಗಿರುತ್ತೆ.
ಖಂಡಿತ ಸರ್. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಜಿಗಣೆ ನಾಗಲೇಖ ಅವ್ರನ್ನ ಅವರ ಮನದಾಳದ ಮಾತುಗಳನ್ನು ಕೇಳಿದ್ರಿ. ಅವರ ಬದುಕು ನುಡಿದಂತೆ ನಡೀತಕ್ಕಂಥ ಅವರ ಸಾಮರ್ಥ್ಯ ಇವೆಲ್ಲವನ್ನು ನಾವು ಅವರ ಮಾತುಗಳಲ್ಲಿ ಕಾಣ್ಬೋದಾಗಿದೆ. ನಮ್ಮ ಇದನ್ನು ನಮ್ಮಲ್ಲ ನಾವು ಅಳವಡಿಸ್ಕೊಳ್ಳೋದಕ್ಕೆ ಅಥವಾ ನಮ್ಮಲ್ಲಿ ನಾವು ನಮ್ಮನ್ನು ಕಾಣ್ಕೊಳ್ಳೋದಕ್ಕೆ ನಾವು ಯಾವ ರೀತಿ ಇದ್ದೀವಿ ಮತ್ತು ನಾವೇನಾದರೂ ಬದಲಾವಣೆ ಆಗಬೇಕಾ, ಈ ಎಲ್ಲ ವಿಚಾರಗಳನ್ನ ತಾವು ಮನಸ್ಸಿನಲ್ಲಿ ಲೆಕ್ಕಾಚಾರಗಳು ಹಾಕ್ಕೊಂಡ್ರೆ ಅವ್ರು ಮಾತಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ ನಾನು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಬಂದು ನಮ್ಮ ವೀಕ್ಷಕರಿಗೆ ಒಂದಷ್ಟು ವಿಚಾರಗಳನ್ನು ತಿಳಿಸಿದ್ದಕ್ಕೆ ಧನ್ಯವಾದಗಳು ಸರ್.